ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮದ ಶ್ರೀ ಗೊಲ್ಲಾಳೇಶ್ವರ ಜಾತ್ರಾ ಮಹೋತ್ಸವ ದಿನಾಂಕ 30-3-2025ರಿಂದ ದಿನಾಂಕ 16-4-2025ರವರೆಗೆ ಉತ್ಸವಗಳು ಜರುಗುತ್ತವೆ. ದಿನಾಂಕ 30-3-2025 ರವಿವಾರ ಶ್ರೀ ಗೊಲ್ಲಾಳೇಶ್ವರ ಮಹಾಪುರಾಣ ಪ್ರಾರಂಭವಾಗುವುದು. ಪುರಾಣ ಪ್ರವಚನ ಪಟು ವೇದಮೂರ್ತಿ ಗುರುಶಾಂತಯ್ಯ ಶಾಸ್ತ್ರಿಗಳು ಹಿರೇಮಠ, ಸಾಕಿನ ಸಿಂದಗಿಯವರಿಂದ ನಡೆಯುವುದು. ದಿನಾಂಕ 3-4-2025 ಗುರುವಾರ ಉಚ್ಛಾಯ ಕಟ್ಟುವುದು ಹಾಗೂ ಅನ್ನ ಸಂತರ್ಪಣೆ ನಡೆಯುವುದು. ದಿನಾಂಕ 10-4-2025 ಗುರುವಾರ ರಾತ್ರಿ 10 ಗಂಟೆಯಿಂದ ಡೊಳ್ಳಿನ ವಾಲಗ ಉತ್ಸವ ನಡೆಯುವುದು. ದಿನಾಂಕ 11-4-2025 ಶುಕ್ರವಾರ ಸಾಯಂಕಾಲ ಶ್ರೀ ಗೊಲ್ಲಾಳೇಶ್ವರ ಮಹಾಪುರಾಣ ಮಹಾಮಂಗಲ, ನಂತರ ಸಾಯಂಕಾಲ 7 ಗಂಟೆಗೆ ಬಿಂದಗಿ ಉತ್ಸವ, ರಾತ್ರಿ 10 ಗಂಟೆಗೆ ಕಡೆ ಉಚ್ಛಾಯ ಕಾರ್ಯಕ್ರಮ ಜರುಗುತ್ತವೆ. ದಿನಾಂಕ 12-4-2025 ಶನಿವಾರ ಸಾಯಂಕಾಲ 6 ಗಂಟೆಗೆ ಧರ್ಮದರ್ಶಿಗಳಾದ ಶ್ರೀ ವರಪುತ್ರ ಹೊಳೆಪ್ಪ ಶರಣರು ಹಾಗೂ ಶ್ರೀ ಸಿದ್ದರಾಮ ಶರಣರು ಇವರ ನೇತೃತ್ವದಲ್ಲಿ ಸಕಲ ಗೌರವಗಳೊಂದಿಗೆ ಪಂಚಲೋಹದ ಕಳಸಾರೋಹಣ, ಭೂಚಕ್ರ ಕೊಡೆ ಏರಿಸಿದ ನಂತರ ವಿಜೃಂಭಣೆಯಿಂದ ರೋಮಾಂಚಕ ಭವ್ಯ ರಥೋತ್ಸವ ಜರುಗುವುದು. ದಿನಾಂಕ 14-4-2025 ಸೋಮವಾರ ಕಡಬಿನ ಕಾಳಗ, 16-4-2025 ಬುಧವಾರ ಕಳಸ ಇಳಿಸುವ ಕಾರ್ಯಕ್ರಮ ಜರುಗುವುದು ಎಂದು ಜಾತ್ರಾ ಕಮಿಟಿ ತಿಳಿಸಿದೆ. ಹೆಚ್ಚಿನ ಮಾಹಿತಿಗಾಗಿ 9888052072 0 ಹಾಗೂ 9731881817 ಮೊಬೈಲಿಗೆ ಸಂಪರ್ಕಿಸಲು ತಿಳಿಸಲಾಗಿದೆ.
ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ ಮಾಡುವ ನೀಡುವ ನಿಜ ಗುಣವುಳ್ಳವರ ಕೂಡಿಕೊಂಡ ನಮ್ಮ ಕೂಡಲ ಸಂಗಮ ದೇವ.
ನೆರೆ ಕೆನ್ನೆಗೆ ತೆರಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ನಡಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದು ಹೊಪ್ಪಳಿಯದ ಮುನ್ನ, ಮೃತ್ತಿ ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನನ್ನ.
ಹರೋಂ ಯಜ್ಞೇನ ಯಜ್ಞಮಜಂತ್ರೇವ ತೇರಾಕಂ ಸತ್ಯತ್ರ ಪೂರ್ವೆ ಸಾಧ್ಯ ಸಂದೇವಂ ಯಶೋ ರಾಮ್ ರೂಪೇ ಯಾ ದೇವಿ ಸರ್ವಮಂಗಲ ತ್ರಯೋ ಸಂತೋ ತರತೋ ಜಯ ಮಂಗಲಂ ಜಯ.
ರಾಜಗಿರಿ ಮೇಲಗಿರಿ ಗೋಲಗಿರಿ ಬಲ್ಲಾಳೇಶ್ವರ ಪಾದಕನ ಆತ್ಮಲ್ಲಯ್ಯೋ.
ಹೇಳ್ರಿ, ಹೇಳ್ರಿ, ಹಂಗ ಜಗ್ಬೇಡ್ರಿ, ಹೇಳ್ರಿ, ಸ್ವಲ್ಪ ಗೊತ್ತಿರಲ್ಲ.